ದೇಶದ ಪ್ರತಿಯೊಬ್ಬ ಪ್ರಜೆಗೆ ಪ್ರಕೃತಿ ಪರೀಕ್ಷಣಾ ಪರೀಕ್ಷೆ ಮಾಡಲು ನರೇಂದ್ರ ಮೋದಿಜಿ ಅವರು ಬಹುದೊಡ್ಡ ಕನಸಾಗಿದೆ ಎಂದು ಬಾಪೂಜಿ ಮೆಡಿಕಲ್ ಕಾಲೇಜಿನ ವೈದ್ಯ ಅಕ್ಷತ್ ಹೇಳಿದ್ದಾರೆ. ಅವರು ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದ ಆವರಣದಲ್ಲಿ ಚಳ್ಳಕೆರೆಯ ಬಾಪೂಜಿ ಮೆಡಿಕಲ್ ಕಾಲೇಜ್ ವತಿಯಿಂದ ದೇಶದ ಪ್ರಕೃತಿ ರಕ್ಷಣಾ ಅಭಿಯಾನಕ್ಕೆ ಸೋಮವಾರ ಪಟ್ಟಣದ ಒಳಮಠ ಮತ್ತು ವಾಲ್ಮೀಕಿ ವೃತ್ತ ಹಾಗೂ ಹೊರಮಠ ಸೇರಿದಂತೆ ಪಟ್ಟಣದ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಹಲೋ, ನಮಸ್ತೆ. ನಾವು ಬಾಪೂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಚಳ್ಳಕೆರೆಯಿಂದ ಬಂದಿದ್ದು. ಈಗ ದೇಶದ ಎಲ್ಲ ಕಡೆ ಪ್ರಧಾನಿ ನರೇಂದ್ರ ಮೋದಿಯಿಂದ ಆರ್ಗನೈಸ್ ಆಗಿರೋ ಒಂದು ಅಭಿಯಾನ ಯಾವುದಪ್ಪ ಅಂದರೆ ಪ್ರಕೃತಿ ಪರೀಕ್ಷಣ ಅಭಿಯಾನ ಅಂತೇಳಿ ಆರ್ಗನೈಸ್ ಆಗಿದೆ. ಇದರಿಂದ ಎಲ್ಲ ನಿಯರ್ ಬೈ ಎಲ್ಲ ದೇಶದಲ್ಲಿರೋ ಎಲ್ಲ ನಮ್ಮ ಎಲ್ಲ ಮೆಂಬರ್ಸ್ಗಳದ್ದು ಪ್ರಕೃತಿ ಪರೀಕ್ಷಣೆ ಮಾಡ್ತಿದ್ದೀವಿ. ಅದಕ್ಕೆ near by medical college, Ayurvedic medical colleges ಯಾವ್ಯಾವ ಇದ್ದಾವೆ, ಅವೆಲ್ಲ ಯಾರ್ಯಾರು ನಿಯರ್ ಬೈ ಇರೋ ಎಲ್ಲ ವಿಲೇಜಸ್ಗಳಿಗೆ, ಪ್ರತಿಯೊಂದು ವಿಲೇಜಸ್ಗಳಿಗೂ ಹೋಗಿ ಅವ್ರ ಹತ್ರ ಒಂದು ಆ್ಯಪ್ ಬರುತ್ತೆ, ಪ್ರಕೃತಿ ಪರೀಕ್ಷಣ ಬೈ NCSM ಅಂತೇಳಿ. ಅದು ಆ್ಯಪನ್ನು ಡೌನ್ಲೋಡ್ ಮಾಡಿಸಿ, ಅದರಲ್ಲಿ ಬೇಗ ಅವ್ರದ್ದೆಲ್ಲ ಬಯೋಡಾಟಾ ಎಲ್ಲ ಇನ್ವಾಲ್ವ್ ಮಾಡಿ, ಮತ್ತು ಅವ್ರಿಗೆ ಯಾವ ಥರದ ಫುಡ್ ಹ್ಯಾಬಿಟ್ಸ್ ರೆಕಮೆಂಡೇಷನ್ಸ್ ಅಂತೇಳಿ, ಫುಡ್ ರೆಕಮೆಂಡೇಷನು, ಸ್ಲೀಪ್ ರೆಕಮೆಂಡೇಷನು, ಅದೇ ರೀತಿ ನಿಮಗೆ ಡೈಲಿ ರೊಟೀನ್ಸ್ ಯಾವ ಥರದ್ದು, ನೀವು ಯಾವ ಥರದ ಆಹಾರಗಳನ್ನು ತಗೊಂಡ್ರೆ ನೀವು ಯಾವ ಥರ ಹೆಲ್ತಿಯಾಗಿ ಇರ್ತೀರಾ ಅಂತೇಳಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾರೆ. ಇದರಿಂದ ಪ್ರಕೃತಿ ಅಸೆಸ್ಮೆಂಟ್, 7 ಪ್ರಕೃತಿಸ್ ಇದೆ, ಅದನ್ನೆಲ್ಲ ಅಸೆಸ್ಮೆಂಟ್ ಮಾಡಿ ನೀವು ಏನು ತಗೋಬೇಕು ಅಂತೇಳಿ ಇನ್ಫಾರ್ಮೇಷನ್ಸ್ ಕೊಡ್ತಾ ಹೋಗುತ್ತೆ. ಈಗ ನಾವು ಇವಾಗ ಹಾಕಿರೋದು ಇದು ಹಾಕಿರೋದು ಬಂದ್ಬಿಟ್ಟು ನಾಯಕನಹಟ್ಟಿಲಿ ಇವಾಗ ನಡೀತಿದೆ. ಈಗ ಬೇರೆ ಕಡೆ ಎಲ್ಲ ನಡೀತಿದೆ.
ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಂದ ಆಯೋಜನೆ ಆಗಿರುವ ಪ್ರಕೃತಿ ಪರೀಕ್ಷಣಾ ಆಯೋಜಿಸಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಪ್ರಜೆಯು ಪ್ರಕೃತಿ ಪರೀಕ್ಷಣಾ ಪರೀಕ್ಷೆಯನ್ನ ಮಾಡಿಸಬೇಕು ಎಂದು ಸಾರ್ವಜನಿಕರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚಳ್ಳಕೆರೆ ಬಾಪೂಜಿ ಮೆಡಿಕಲ್ ಕಾಲೇಜಿನ ವೈದ್ಯರಾದ ರಾಜೀವ, ಭಾವನಾ, ಅಫ್ರೀನ್, ದಿವ್ಯಾ, ಅರ್ಚನಾ, ಚಿರಂಜೀವಿ, ಚೇತನ, ಋಷಿಕೇಶ್, ಆಕಾಶ್, ಹರೀಶ್ ಉಪಸ್ಥಿತರಿದ್ದರು.